ಸಂವಿಧಾನ ಶಿಲ್ಪಿ, ಮಹಾಮಾನವತಾವಾದಿ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜನ್ಮ ದಿನೋತ್ಸವಕ್ಕೆ ಎಲ್ಲರಿಗೂ ಈ ಪ್ರಪಂಚನೇ ಆಚರಣೆ ಮಾಡುವಂಥ ಜನ್ಮ ದಿನೋತ್ಸವ ಕೆಲವೇ ವ್ಯಕ್ತಿಗಳಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಹ ಒಬ್ಬರು. ಅವರು ಈ ದೇಶದಲ್ಲಿ ಆ, ಸ್ವತಂತ್ರದ ಹಿಂದೆ ಇದ್ದಂಥ ಅಸ್ಪೃಶ್ಯತೆ, ಜಾತೀಯತೆಯನ್ನು ಹೋಗಲಾಡಿಸಿ ಈ ನಮ್ಮ ರಾಷ್ಟ್ರಕ್ಕೆ ಎಲ್ಲರಿಗೂ ಒಂದೇ ಸಮಾನ ಹಕ್ಕು, ಸಾಮಾಜಿಕ ನ್ಯಾಯ ಆಗಲಿ, ಆರ್ಥಿಕ ನ್ಯಾಯ ಆಗಲಿ, ರಾಜಕೀಯ ನ್ಯಾಯ ಆಗಲಿ, ಎಲ್ಲರಿಗೂ ಸಮಾನವಾಗಿರಬೇಕು ಅಂದ್ಬಿಟ್ಟು ಈ ದೇಶವನ್ನು ಸಮೃದ್ಧ ಆ, ಸುದೃಢ ಪ್ರಜಾಪ್ರಭುತ್ವವನ್ನು ಕೊಟ್ಟು ಈ ದೇಶದಲ್ಲಿ ಎಲ್ಲರೂ ಸಮಾನರು ಅಂದ್ಬಿಟ್ಟು ಎಲ್ಲರಿಗೂ, ಮಹಿಳೆಯರಿಗಾಗಲಿ, ಕಾರ್ಮಿಕರಿಗಾಗಲಿ, ಎಲ್ಲ ಜನತೆಗೂ ಸಹ ಒಂದೇ ಸಮಾನವಾದ ಹಕ್ಕನ್ನು ನೀಡಿದಂಥ ಮಹಾನ್ ಚೇತನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಅವರ ಆ, ಆದರ್ಶಗಳು ಎಲ್ಲ ಯುವಕರಲ್ಲಿ ಇವತ್ತು ಬರಬೇಕು. ಈ ದೇಶನೇ ಅಲ್ಲ, ಈ ವಿಶ್ವನೇ ಮೆಚ್ಚುವಂಥ ಮಹಾನ್ ಚೇತನನ್ನ ಇವತ್ತು ಹುಟ್ಟುಹಬ್ಬದ ದಿನ ಅವರಿಗೆ ನುಡಿ ನಮನಗಳನ್ನ ಸಲ್ಲಿಸುತ್ತಾ ನನ್ನ ಎರಡು ಮಾತು.